ನಂತರ ಉಳಿದ ಕಾಮಗಾರಿಗಳನ್ನೆಲ್ಲ ಯಥಾಶಕ್ತಿ ಮಾಡಿ ದೇವರ ಸಾನ್ನಿಧ್ಯದ ದೃಢತೆಗಾಗಿ ದೃಢ ಸಂಪ್ರೋಕ್ಷಣೆಯ ಅಂಗವಾಗಿ ಅಲ್ಲಿ ರಾಕ್ಷೋಗ್ನ ಹೋಮವನ್ನು, ಇಲ್ಲಿ ವಾಸ್ತುಹೋಮವನ್ನು ಮತ್ತು ಗರ್ಭಗೃಹದ ಅಂತರ್ಭಾಗದಲ್ಲಿ ವಾಸ್ತುಪೂಜಾ ವಾಸ್ತು ಬಲಿದಾನವನ್ನು, ಸಪ್ತಶುದ್ಧಾದಿ ಪ್ರಕ್ರಿಯೆಗಳನ್ನೆಲ್ಲ ಅನಂತೇಶ್ವರ ದೇವರ ಅವರ ಪರಿವಾರ ದೇವತೆಗಳ ಸಾನ್ನಿಧ್ಯದ ಸಂಪ್ರೀತಿಗಾಗಿ ದೇವರ ಸನ್ನಿಧಾನದಲ್ಲಿ ಸಂಪನ್ನಗೊಂಡಿದೆ. ವಿಶೇಷವಾಗಿ ರಾಕ್ಷೋಘ್ನ ಹೋಮದಿಂದ ಸರ್ವವಿಧವಾದಂತಹ ಆಸುರಿ ಶಕ್ತಿಗಳ ಏನೊಂದು ಚೈತನ್ಯ ಇದೆ ಅದು ಈ ಕ್ಷೇತ್ರದಿಂದ ಬಹಿರ್ಭಾಗಕ್ಕೆ ಹೋಗಿ ತನ್ಮೂಲಕ ಆಸುರಿ ಶಕ್ತಿಗಳ ಸರ್ವವಿಧವಾದಂತಹ ಅನಿಷ್ಟ ನಿವೃತ್ತಿಯಾಗಿ ಈ ಕ್ಷೇತ್ರ ನಿರಂತರವಾಗಿ ದೈವಿಕ ಶಕ್ತಿಯ ತಾಣವಾಗಿ ಪರಿಶೋ ಪರಿಶೋಭಿಸುವುದಕ್ಕೆ, ಭಕ್ತಾನುಗ್ರಹಕಾರಕವಾಗಿ ಪರಿಣಮಿಸುವುದಕ್ಕೆ ಆ ರಾಕ್ಷೋಘ್ನ ಹೋಮ ವಿಶೇಷವಾದಂತಹ ಸತ್ಪರಿಣಾಮವನ್ನು ಬೀರ್ತದೆ. ಯಾಜುಷ ಪದ್ಧತಿಯಿಂದ ಮನುಷ್ಯಬಾಜಾದಿ ಮಂತ್ರಗಳಿಂದ ಹೋಮವನ್ನು ಮಾಡಿ ಶಿವದೇವರ ಅಸ್ತ್ರಮಂತ್ರವಾದ ಅಘೋರಾಸ್ತ್ರ ಮಂತ್ರದಿಂದ ಚತುರ್ದ್ರವ್ಯಗಳನ್ನು ದೇವರ ಪ್ರೀತ್ಯರ್ಥವಾಗಿ ಹೋಮಿಸಿದ್ದೇವೆ. ಅದರಿಂದ ಸಂತೃಪ್ತನಾದಂತಹ ಅಘೋರ ರುದ್ರದೇವರ ಪೂರ್ಣಾನುಗ್ರಹದಿಂದ, ರಾಕ್ಷೋಘ್ನರೂಪಿ ಭಗವಂತನ ಅನುಗ್ರಹದಿಂದ ಈ ಕ್ಷೇತ್ರ ನಿರಂತರವಾಗಿ ಸುರಕ್ಷಿತವಾಗಿರುವಂತೆ ಆ ದೇವರು ಅನುಗ್ರಹಿಸಬೇಕು. ಅದರ ಜೊತೆಗೆ ಇಲ್ಲಿ ವಾಸ್ತುಹೋಮವನ್ನು ದೇವರಿಗೆ ಸಮರ್ಪಿಸಿ ಪಂಚದ್ರವ್ಯಗಳಿಂದ ವಾಸ್ತುಹೋಮವನ್ನು ಅಲ್ಲಿ ಆಹುತಿಯನ್ನು ಸಮರ್ಪಿಸಿದ್ದೇವೆ. ಶಾಂತಿ ದೇವತೆಗೆ ಆ ಆಹುತಿಯನ್ನು ಸಮರ್ಪಿಸಿದ್ದರ ಪರಿಣಾಮವಾಗಿ ಕನ್ನಸೂಕ್ತಾದಿ ವಿಶೇಷವಾದಂತಹ ಮಂತ್ರಗಳಿಂದ ಆಹುತಿಯನ್ನು ಸಮರ್ಪಿಸಿ ವಾಸ್ತುಹೋಮ ಸಂಪನ್ನಗೊಂಡಿವೆ. ಇದರಿಂದ ವಾಸ್ತುದೇವತೆಗಳು ಈ ಕ್ಷೇತ್ರದಲ್ಲಿ ಸುಸ್ಥಿರವಾಗಿ ಸನ್ನಿಹಿತರಾಗಿ ವಾಸ್ತುಪೂಜೆಯನ್ನು ಮಾಡಿದ್ದರಿಂದ ಧನಧಾನ್ಯಾದಿಗಳು ಸಮೃದ್ಧಿಯಾಗ್ತದೆ. ಅದು ಒಂದು ಗೃಹಸ್ಥನ ಮನೆಯಲ್ಲಾದರೆ ಧನಧಾನ್ಯಾದಿಗಳು, ಕ್ಷೇತ್ರದ ದೃಷ್ಟಿಯಿಂದ ಆ ಧನಧಾನ್ಯ ಅಂತ ಹೇಳಿದ್ರೆ, ಧನ ಅಂತ ಹೇಳಿದ್ರೆ ದೇವರ ಚೈತನ್ಯ ಅನ್ನುವ ಧನ, ಧಾನ್ಯ ಅಂದ್ರೆ ಆ ಚೈತನ್ಯದ ಅನುಗ್ರಹ ಇಲ್ಲಿ ಭಕ್ತಿ ಶ್ರದ್ಧೆಯಿಂದ ಆರಾಧಿಸುವ ಭಕ್ತರಿಗೆ ಪ್ರಾಪ್ತಿಯಾಗುವುದೇ ಅಲ್ಲಿ ಧಾನ್ಯ. ಅಂತಹ ಧನಧಾನ್ಯಾದಿಗಳು ಸಮೃದ್ಧಿಯಾಗಿ ಈ ಕ್ಷೇತ್ರದ ಅಭ್ಯುದಯದ ದೃಷ್ಟಿಯಿಂದ ಯಾರೆಲ್ಲ ಭಕ್ತಿ ಶ್ರದ್ಧೆಯಿಂದ ದೇವರ ಕೈಂಕರ್ಯವನ್ನು ಊರ ಪರವೂರ ದೇಶ ವಿದೇಶದ ಭಕ್ತರು ನಡೆಸಿದ್ದಾರೋ ಅವರಿಗೆಲ್ಲರಿಗೂ ಶ್ರೇಯಸ್ಸು ಸಿದ್ಧಿಯಾಗಿ ಅನಂತೇಶ್ವರ ದೇವರ ಚೈತನ್ಯದ ಸಮೃದ್ಧಿಯಾಗಿ ಅನಂತೇಶ್ವರ ದೇವರ ಪರಿವಾರದ ಪರಿವಾರಗಳು ಕೂಡ ಅತ್ಯಂತ ಸುಸ್ಥಿರ ಸಾನ್ನಿಧ್ಯವನ್ನು ಹೊಂದಿ ಸರ್ವರಿಗೂ ಶ್ರೇಯಸ್ಸನ್ನು ಅನುಗ್ರಹಿಸಿ ಈ ದೇಶಕ್ಕೆ ಭಯೋತ್ಪಾದಕರಿಂದ ಬರಬಹುದಾದಂತಹ ಅನಿಷ್ಟವನ್ನೆಲ್ಲ ಅನಂತೇಶ್ವರ ದೇವರು, ಮಹಾಗಣಪತಿ ದೇವರು, ಅವರ ಪರಿವಾರ ದೇವತೆಗಳು ದೂರೀಕರಿಸಿ ಈ ಕ್ಷೇತ್ರದ ಆ ಒಂದು ನಡೆಸಿದ ಸತ್ಕರ್ಮದ ಪರಿಣಾಮವಾಗಿ ನಮ್ಮ ದೇಶ ಇಡೀ ಸುಭಿಕ್ಷವಾಗುವಂತೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಕೈಂಕರ್ಯದಲ್ಲಿ ತಮ್ಮ ಸೇವೆಯನ್ನು ಭಕ್ತಿ ಶ್ರದ್ಧೆಯಿಂದ ಸಮರ್ಪಿಸಿದ ಸರ್ವರಿಗೂ ಅನಂತೇಶ್ವರ ದೇವರ, ಮಹಾಗಣಪತಿ ದೇವರ ಜೊತೆಗೆ ಸಮಸ್ತ ದೇವರ ಪರಿವಾರ ಶಕ್ತಿಗಳ ಪೂರ್ಣಾನುಗ್ರಹ ಸಿದ್ಧಿಸುವಂತೆ, ನಮ್ಮ ದೇಶ ಇಡೀ ಸುಭಿಕ್ಷೆಯಾಗುವಂತೆ, ಸುರಕ್ಷಿತವಾಗಿರುವಂತೆ ನಮ್ಮ ಸೈನಿಕರಿಗೆ ದೇಶ ಸೇವೆಯನ್ನು ಮಾಡುವಂತಹ ವಿಶಿಷ್ಟವಾದಂತಹ ಚೈತನ್ಯ ಸಮೃದ್ಧಿಯಾಗುವಂತೆ ದೇವರು ಅನುಗ್ರಹಿಸಬೇಕು ಅಂತ ನಾವು ಎಲ್ಲರ ಪರವಾಗಿ ದೇವರ ಸನ್ನಿಧಾನದಲ್ಲಿ ಪ್ರಾರ್ಥನೆ ಮಾಡಿಕೊಳ್ಬೇಕು. ಹೇಳಿ ಶ್ರದ್ಧಾಂ ಮೇಧಾಂ ಯಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜಃ ಆರೋಗ್ಯಂ ದೇಹಿ ಮೇ ಹವ್ಯವಾಹನ. ಹಾಕಲಿಕ್ಕೆ ಮಂತ್ರ ಹಾಕಿದ್ರು ಹಾಗೆ ಪವಿತ್ರ ಮಾಡಿ. ದೇಹಿ ಮೇ ಪರಮೇಶ್ವರ. ಓ ನಮಃ ಪಾರ್ವತಿ ಪತೇ ಹರ ಹರ.
ಒಂಜೇ ಕಾರ್ಯಕ್ರಮ ಒಳೆಯಾನ ಇದು ಆನ ಇದು ಮೂಜೆಲ ಒಂಜಿ ನಾಲ್ಕು ಒಂಜೇ ಕಾರ್ಯಕ್ರಮ.